ಹಾಯ್ ಫ್ರೆಂಡ್ಸ್, ರಾಜ್ಯದ ರಾಜಕಾರಣಿಗಳ ಸಮುದಾಯ ಮತ್ತು ಪದವಿ. ಸಿದ್ದರಾಮಯ್ಯ ಕುರುಬ ಸಮುದಾಯ, ಮುಖ್ಯಮಂತ್ರಿ. ಸದಾನಂದಗೌಡ ಒಕ್ಕಲಿಗ ಸಮುದಾಯ, ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವರು. ಜಗದೀಶ್ ಶೆಟ್ಟರ್ ಲಿಂಗಾಯತ ಸಮುದಾಯ, ಮಾಜಿ ಮುಖ್ಯಮಂತ್ರಿ. ಎಚ್ ಡಿ ಕುಮಾರಸ್ವಾಮಿ ಒಕ್ಕಲಿಗ ಸಮುದಾಯ, ಮಾಜಿ ಮುಖ್ಯಮಂತ್ರಿ. ಕೆ ಎನ್ ರಾಜಣ್ಣ ಎಸ್ಸಿ ಸಮುದಾಯ, ಸಚಿವರು. ಮಲ್ಲಿಕಾರ್ಜುನ್ ಖರ್ಗೆ ಎಸ್ಸಿ ಸಮುದಾಯ, ಎಐಸಿಸಿ ಪ್ರೆಸಿಡೆಂಟ್. ಯಡಿಯೂರಪ್ಪ ಲಿಂಗಾಯತ ಸಮುದಾಯ, ಮಾಜಿ ಮುಖ್ಯಮಂತ್ರಿ. ಡಿ ಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯ, ಉಪಮುಖ್ಯಮಂತ್ರಿ. ಬಸವರಾಜ ಬೊಮ್ಮಾಯಿ ಲಿಂಗಾಯತ ಸಮುದಾಯ, ಮಾಜಿ ಮುಖ್ಯಮಂತ್ರಿ. ಸತೀಶ್ ಜಾರಕಿಹೊಳಿ ಎಸ್ಟಿ ಸಮುದಾಯ, ಸಚಿವರು. ಪ್ರತಾಪ್ ಸಿಂಹ ಒಕ್ಕಲಿಗ ಸಮುದಾಯ, ಮಾಜಿ ಎಂಪಿ. ಮಧು ಬಂಗಾರಪ್ಪ ಈಡಿಗ ಸಮುದಾಯ, ಮಾಜಿ ಸಚಿವರು. ಭೈರತಿ ಸುರೇಶ್ ಕುರುಬ ಸಮುದಾಯ, ಸಚಿವರು. ಚೆಲುವರಾಯಸ್ವಾಮಿ ಒಕ್ಕಲಿಗ ಸಮುದಾಯ, ಸಚಿವರು. ಡಾಕ್ಟರ್ ಜಿ ಪರಮೇಶ್ವರ್ ಎಸ್ಸಿ ಸಮುದಾಯ, ಮಾಜಿ ಉಪಮುಖ್ಯಮಂತ್ರಿ, ಗೃಹಮಂತ್ರಿ. ತೇಜಸ್ವಿ ಸೂರ್ಯ ಬ್ರಾಹ್ಮಣ, ಎಂಪಿ. ಎಂ ಬಿ ಪಾಟೀಲ್ ಲಿಂಗಾಯತ ಸಮುದಾಯ, ಎಂಎಲ್ಎ. ಬಿ ನಾಗೇಂದ್ರ ಎಸ್ಟಿ ಸಮುದಾಯ, ಮಾಜಿ ಸಚಿವರು. ಕೃಷ್ಣ ಬೈರೇಗೌಡ ಒಕ್ ಒಕ್ಕಲಿಗ ಸಮುದಾಯ, ಸಚಿವರು. ಎಸ್ ಎಸ್ ಮಲ್ಲಿಕಾರ್ಜುನ ಲಿಂಗಾಯತ ಸಮುದಾಯ, ಸಚಿವರು. ಕೆ ಎಸ್ ಈಶ್ವರಪ್ಪ ಕುರುಬ ಸಮುದಾಯ, ಮಾಜಿ ಉಪಮುಖ್ಯಮಂತ್ರಿ. ದಿನೇಶ್ ಗುಂಡೂರಾವ್ ಬ್ರಾಹ್ಮಣ ಸಮುದಾಯ, ಸಚಿವರು. ರಹೀಂ ಖಾನ್ ಮುಸ್ಲಿಂ ಎಂಎಲ್ಎ. ರಾಮಲಿಂಗಾರೆಡ್ಡಿ ರೆಡ್ಡಿ ಸಮುದಾಯ, ಸಚಿವರು. ಪ್ರದೀಪ್ ಈಶ್ವರ್ ಬಲಿಜ ಸಮುದಾಯ, ಎಂಎಲ್ಎ. ಎಚ್ ಕೆ ಪಾಟೀಲ್ ಲಿಂಗಾಯತ ಸಮುದಾಯ, ಸಚಿವರು. ಆರ್ ಬಿ ತಿಮ್ಮಾಪುರ ಎಸ್ಸಿ ಸಮುದಾಯ, ಎಂಎಲ್ಎ. ಜಮೀರ್ ಅಹ್ಮದ್ ಖಾನ್ ಮುಸ್ಲಿಂ ಧರ್ಮ, ಸಚಿವರು. ಕೆ ಎಚ್ ಮುನಿಯಪ್ಪ ಎಸ್ಸಿ ಸಮುದಾಯ, ಸಚಿವರು. ಈಶ್ವರ್ ಖಂಡ್ರೆ ಲಿಂಗಾಯತ ಸಮುದಾಯ, ಸಚಿವರು. ಬಸನಗೌಡ ಪಾಟೀಲ್ ಯತ್ನಾಳ್ ಲಿಂಗಾಯತ ಸಮುದಾಯ, ಮಾಜಿ ಕೇಂದ್ರ ಸಚಿವ. ಶಿವರಾಜ್ ತಂಗಡಗಿ ಎಸ್ಸಿ ಸಮುದಾಯ, ಎಂಎಲ್ಎ. ಸಂತೋಷ್ ಲಾಡ್ ಮರಾಠ ಸಮುದಾಯ, ಸಚಿವರು. ಕೆಜೆ ಜಾರ್ಜ್ ಕ್ರಿಶ್ಚಿಯನ್ ಸಮುದಾಯ, ಸಚಿವರು. ರಮೇಶ್ ಜಿಗಜಿಣಗಿ ಎಸ್ಸಿ ಸಮುದಾಯ, ಮಾಜಿ ಕೇಂದ್ರ ಸಚಿವರು. ಬಚ್ಚೇಗೌಡ ಒಕ್ಕಲಿಗ ಸಮುದಾಯ, ಮಾಜಿ ಸಚಿವರು. ನಳಿನ್ ಕುಮಾರ್ ಕಟೀಲ್ ಶೆಟ್ಟಿ ಸಮುದಾಯ, ಮಾಜಿ ಎಂಪಿ. ಭಗವತ್ ಖೂಬಾ ಲಿಂಗಾಯತ ಸಮುದಾಯ, ಮಾಜಿ ಕೇಂದ್ರ ಸಚಿವ. ಪ್ರಹ್ಲಾದ್ ಜೋಶಿ ಬ್ರಾಹ್ಮಣ ಸಮುದಾಯ, ಕೇಂದ್ರ ಸಚಿವರು. ಶ್ರೀನಿವಾಸ್ ಪ್ರಸಾದ್ ಎಸ್ಸಿ ಸಮುದಾಯ, ಮಾಜಿ ಸಚಿವರು. ವಿ ಸೋಮಣ್ಣ ಲಿಂಗಾಯತ ಸಮುದಾಯ, ಕೇಂದ್ರ ಸಚಿವರು. ಜಿ ಎಂ ಸಿದ್ದೇಶ್ವರ್ ಲಿಂಗಾಯತ ಸಮುದಾಯ, ಮಾಜಿ ಕೇಂದ್ರ ಸಚಿವರು. ಅನಂತ್ ಕುಮಾರ್ ಹೆಗ್ಡೆ ಬ್ರಾಹ್ಮಣ ಸಮುದಾಯ, ಮಾಜಿ ಕೇಂದ್ರ ಸಚಿವರು. ಆರ್ ಅಶೋಕ್ ಒಕ್ಕಲಿಗ ಸಮುದಾಯ, ಮಾಜಿ ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ. ಆನಂದ್ ಸಿಂಗ್ ರಜಪೂತ್ ಸಮುದಾಯ, ಮಾಜಿ ಮಂತ್ರಿ.
ಜೆ ಸಿ ಮಾಧುಸ್ವಾಮಿ ಲಿಂಗಾಯತ ಸಮುದಾಯ, ಮಾಜಿ ಮಂತ್ರಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಲ್ಲವ ಸಮುದಾಯ, ಮಾಜಿ ಎಂಎಲ್ಎ. ಡಾಕ್ಟರ್ ಅಶ್ವಥ್ ನಾರಾಯಣ್ ಒಕ್ಕಲಿಗ ಸಮುದಾಯ, ಮಾಜಿ ಸಚಿವರು. ಸಿ ಸಿ ಪಾಟೀಲ್ ಲಿಂಗಾಯತ ಸಮುದಾಯ, ಎಂಎಲ್ಎ. ಎಂಟಿಬಿ ನಾಗರಾಜ್ ಕುರುಬ ಸಮುದಾಯ, ಮಾಜಿ ಸಚಿವರು. ಡಾಕ್ಟರ್ ಸುಧಾಕರ್ ಒಕ್ಕಲಿಗ ಸಮುದಾಯ, ಮಾಜಿ ಸಚಿವರು. ಮುರುಗೇಶ್ ನಿರಾಣಿ ಲಿಂಗಾಯತ ಸಮುದಾಯ, ಮಾಜಿ ಸಚಿವರು. ಸುನೀಲ್ ಕುಮಾರ್ ಬಿಲ್ಲವ ಸಮುದಾಯ, ಮಾಜಿ ಸಚಿವರು. ಎಸ್ ಟಿ ಸೋಮಶೇಖರ್ ಒಕ್ಕಲಿಗ ಸಮುದಾಯ, ಮಾಜಿ ಸಚಿವರು. ಬಿ ಸಿ ಪಾಟೀಲ್ ಲಿಂಗಾಯತ ಸಮುದಾಯ, ಮಾಜಿ ಸಚಿವರು. ಲಕ್ಷ್ಮಣ ಸವದಿ ಲಿಂಗಾಯತ ಸಮುದಾಯ, ಮಾಜಿ ಸಚಿವರು. ಮುನಿರತ್ನ ನಾಯ್ಡು ಸಮುದಾಯ, ಮಾಜಿ ಸಚಿವರು. ಜನಾರ್ದನ ರೆಡ್ಡಿ ರೆಡ್ಡಿ ಸಮುದಾಯ, ಮಾಜಿ ಸಚಿವರು. ರೇಣುಕಾಚಾರ್ಯ ಲಿಂಗಾಯತ ಸಮುದಾಯ, ಮಾಜಿ ಸಚಿವರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.